Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಇಂದು ಏನು ನಮ್ಮ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಸಂಕಲ್ಪ ಸಮಾವೇಶ ಏನು Vijayanagara ಜಿಲ್ಲೆಯಲ್ಲಿ hospete ನಗರದಾಗ ಮಾಡಿದ್ವಿ, ಬಹಳ ಅದ್ಧೂರಿಯಾಗಿ ಯಶಸ್ವಿಯಾಗಿ ಜರುಗಿತು. ಈ ಒಂದು ಯಶಸ್ವಿ ಕಾರಣೀಭೂತರಾದಂತಹ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆ ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇವತ್ತು ಎಲ್ಲ ಫಲಾನುಭವಿಗಳು ಸುಮಾರು ಏನು ನಾವು ಹಕ್ಕುಪತ್ರ ಕೊಟ್ಟಿದ್ವಿ, ಆ ಒಂದು ಕುಟುಂಬದವರು ಸಮೇತ ಮತ್ತು ಏನು ಹಿಂದೆ ಪೌರ ಕಾರ್ಮಿಕರು ಹೊರಗುತ್ತಿಗೆ ನೌಕರರಾಗಿ ಇದ್ರು, ಅವ್ರನ್ನೆಲ್ಲ ನಾವೆಲ್ಲ ಒಂದು ನೇಮಕ ಮಾಡಿ, ಸರ್ಕಾರದ ನೇಮಕ ಮಾಡಿ ಅವ್ರಿಗೆ ಆದೇಶ ಪತ್ರಗಳನ್ನು ನೀಡಿ ಬಹಳಷ್ಟು ಜನ ಇವತ್ತು ಪಂಚ ಗ್ಯಾರಂಟಿ ಯೋಜನೆಯಿಂದ ಪ ಪಡ್ಕೊಂಡಿರಂತ ಸಾರ್ವಜನಿಕರಾಗಿರ್ಬೋದು, ನಾಗರಿಕರಾಗಿರ್ಬೋದು, ಬಹಳಷ್ಟು ಜನ ಇವತ್ತು ಏನು ಸುಮಾರು ಇವತ್ತು ನೋಡ್ತಿದ್ರೆ ಇಡೀ ರಾಜ್ಯ ಈ Vijayanagara ಜಿಲ್ಲೆಯ hospete ನಗರದಲ್ಲಿ ತುಂಬಿ ತುಳುಕ್ತಾ ಇತ್ತು. ಇವತ್ತು ನಿಜವಾಗ್ಲೂ ಈ ಯಶಸ್ವಿ ಕಾರಣ ನಮ್ಮ ಕಾಂಗ್ರೆಸ್ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮಂತ್ರಿಮಂಡಲದ ಎಲ್ಲ ಸಚಿವರು, ಶಾಸಕರು. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ಕರ್ನಾಟಕದಲ್ಲಿ ಅಭಿವೃದ್ಧಿ ಪಥವನ್ನು ತಗೊಂಡೋಗ್ತೀವಿ. ಎಲ್ಲ ಜನತೆಗೆ, ಬಡವರಿಗೆ ಒಳ್ಳೇದಾಗುವಂಥ ರೀತಿಯಲ್ಲಿ ಸರ್ಕಾರವನ್ನು ನಡೆಸ್ತೀವಿ ಅಂತೇಳಿ ನಾನು ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಅಂತೇಳಿ ಎರಡು ವರ್ಷ ಸಂಪೂರ್ಣ ಆದ ಮೇಲೆ hospete ಯಲ್ಲಿ ನಡೀತಕ್ಕಂತ ಬೃಹತ್ ಕಾರ್ಯಕ್ರಮನ ಒಂದು ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಸೇರಿ ಇವತ್ತು ಅತ್ಯಂತ ಸಂತೋಷದಿಂದ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ರಾಜ್ಯದ ಎಲ್ಲ ಸಚಿವರುಗಳು ಬರೋದ್ರಿಂದ ಇಲ್ಲಿ ಜಿಲ್ಲೆಯಿಂದ ಮನೆ ಹಳ್ಳಿ ಹಳ್ಳಿಯಿಂದ ಜನ ಸೇರಿ hospete ಯಲ್ಲಿ ಲಕ್ಷಾಂತರ ಜನ ಸೇರಿ ಇವತ್ತು ಎರಡು ವರ್ಷದ ಸಾಧನಾ ಸಮಾವೇಶವನ್ನು ಜನಗಳು ಕಣ್ಣು ತುಂಬಿಸೋದಕ್ಕಾಗಿ ಬಂದಿರೋದಕ್ಕಾಗಿ ನಮಗೆಲ್ಲ ಬಹಳ ಸಂತೋಷ ಆಗ್ತದೆ.
ಆಮೇಲೆ ನಮ್ಮ ಎ I C C ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಬಂದಿದ್ದಾರೆ. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರಾದಂತ ಆ ಡಿ ಕೆ ಶಿವಕುಮಾರ್ ಸಾಹೇಬರು ಬಂದಿದ್ದಾರೆ. ಹಾಗೆ ಅಚ್ಚುಮೆಚ್ಚಿನ ನಾಯಕರಾದಂತ ನಮ್ಮ ಕರ್ನಾಟಕದ ಸರ್ಕಾರದ ಆ, ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಎಲ್ಲಾ ಸಚಿವರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ Vijayanagara ಜಿಲ್ಲೆಯಲ್ಲಿ ಹಬ್ಬದ ವಾತಾವರಣವನ್ನು ನಡೀತಾ ಇದೆ. ನಿಜವಾಗ್ಲೂ ಎಷ್ಟೋ ಜನ, ಲಕ್ಷಾಂತರ ಜನ, ಎರಡು ಲಕ್ಷ ಜನ ಮೇಲೇನೆ ಈ ಜನಸಾಗರವಾಗಿದೆ, ಹಬ್ಬದ ವಾತಾವರಣವಾಗಿದೆ Vijayanagara ಜಿಲ್ಲೆಯಲ್ಲಿ. ಈ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದ ನಮ್ಮ ಎಲ್ಲಾ ಮಹಿಳೆಯರು, ಆ ಎಲ್ಲಾ ಪುರುಷರು, ಕಾಂಗ್ರೆಸ್ ಲೀಡರ್ಗಳು, ಆ ಕಾಂಗ್ರೆಸ್ ಕಾರ್ಯಕರ್ತರು, ಆ ಮುಂಚೂಣಿ ಘಟಕಗಳು, ಎಲ್ಲ ಕಾರ್ಯಕರ್ತರು ಈ ಸಭೆಯಲ್ಲಿ, ಈ ಸಮಾವೇಶದಲ್ಲಿ ಭಾಗವಹಿಸಿದ್ದಾರೆ. ಇದು ಹಬ್ಬ ಹಬ್ಬದ ವಾತಾವರಣದಲ್ಲಿ ನಾವು ಸಹ Ballari ಜಿಲ್ಲೆಯ ಮತ್ತು Koppal, ವಿವಿಧ ಕಡೆ ರಾಜ್ಯಗಳಿಂದ ಇಲ್ಲಿ ಆಗಮಿಸಿ ಬಂದಂತ ಎಲ್ಲಾ ಕಾರ್ಯಕರ್ತರು ಸಹ ನಾನು ತುಂಬ ಹೃದಯದಿಂದ ಅವರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದೀನಿ. ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಅವರು ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತ ಹಾಗೂ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಅವರು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಬೃಹತ್ ಸಮಾವೇಶ ಸಾಧನಾ ಕಾರ್ಯಕ್ರಮವನ್ನು ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಎಲ್ಲರಿಗೂ ಸಹ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತಾ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.